ಚುನಾವಣೆಗೆ ಫಲಿತಾಂಶಗಳು ಪ್ರಕಟ ಆಗ್ತಾ ಇದೆ. ಈಗಾಗಲೇ ಹತ್ತು ಅಥವಾ ಹನ್ನೆರಡು ರೌಂಡ್ಸು ಇಡೀ ದೇಶದಲ್ಲಿ ರಿಸಲ್ಟ್ ಬರ್ತಾ ಇದೆ. ಬಿಜೆಪಿ ಕೂಡ ಎನ್ ಡಿ ಎ ಮುನ್ನೂರ ಆಸ್ಪಾಸಲ್ಲಿದೆ. ನಾವು ಈ ಬಾರಿ ಮುನ್ನೂರ ಐವತ್ತು ಸ್ಥಾನಗಳನ್ನ ಎನ್ ಡಿ ಎ ದಾಟುತ್ತೆ ಅನ್ನೋ ಒಂದು ವಿಶ್ವಾಸದಲ್ಲಿ ನಾವಿದ್ರಿ. ಅದೇ ರೀತಿಯೇ ಎಕ್ಸಿಟ್ ಪೋಲು ಕೂಡ ನಮಗೆ ಮುನ್ನೂರ ನಲವತ್ತರಿಂದ ಮುನ್ನೂರ ಅರವತ್ತು ಅಂತ ಬಂದಿತ್ತು. ಇನ್ನೂ ಸಮಯ ಇದೆ, ಇನ್ನೂ ಒಂದು ಏಳು ಎಂಟು ರೌಂಡ್ಸ್ ಇದೆ. ವಿಶೇಷವಾಗಿ ಉತ್ತರ ಪ್ರದೇಶ ಮತ್ತು ರಾಜಸ್ಥಾನ ಮತ್ತು ಮಹಾರಾಷ್ಟ್ರ ಈ ಕಡೆ ನಮಗೆ ಸ್ವಲ್ಪ ಹಿನ್ನಡೆ ಆಗಿದೆ. ಒಟ್ಟಾರೆ ನಾವು ಸರ್ಕಾರ ರಚನೆ ಮಾಡೋದಕ್ಕೇನೂ ಸಮಸ್ಯೆ ಆಗಲ್ಲ. ಮತ್ತೆ ನರೇಂದ್ರ ಮೋದಿ ದೇಶದ ಪ್ರಧಾನಿ ಆಗ್ತಾರೆ. ಕರ್ನಾಟಕದಲ್ಲಿ ನಮ್ಗೆ ಒಂದು ರೀತಿ ಸಿಹಿಯನ್ನ ತಂದಿದೆ. ರಾಜ್ಯದಲ್ಲಿರುವಂತ ನೂರ ಮೂವತ್ತಾರು ಶಾಸಕರನ್ನು ಹೊಂದಿರತಕ್ಕಂತ ಕಾಂಗ್ರೆಸ್ ಸರ್ಕಾರ ಇವತ್ತು ಅವರು ಡಬಲ್ ಡಿಜಿಟ್ ಅನ್ನ ದಾಟ್ತೀನಿ ಅಂತ ಹೇಳಿದ್ರು. ಆದ್ರೆ ಡಬಲ್ ಡಿಜಿಟ್ ಇನ್ನೂ ಹೋಗಿಲ್ಲ. ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಅವರ ಸಹೋದರ ಅದು ಬಹಳ ಪ್ರತಿಷ್ಠಿತ ಅಂತ ಹೇಳ್ತಾ ಇದ್ರು. ಅದು ಈಗಾಗಲೇ ಸೋಲನ್ನ ಒಪ್ಕೊಂಡಿದ್ದಾರೆ. ಇನ್ನೇನು ಚಾನ್ಸೇ ಇಲ್ಲ, ಅವ್ರು ಗೆಲ್ಲೋದಕ್ಕೆ ಚಾನ್ಸೇ ಇಲ್ಲ. ಸ್ವತಃ ಕನಕಪುರದಲ್ಲೇ ಅವರು ಎರಡ್ ಸಾವಿರ ಮೂರ್ ಸಾವಿರ ಲೀಡ್ ಬಂದು ನಿಂತಿದ್ದಾರೆ. ಅಂದ್ರೆ ಇದು ರಾಜ್ಯದ ಜನರ ದಿಕ್ಸೂಚಿಯನ್ನ ತೋರಿಸಿದೆ. ರಾಜ್ಯದಲ್ಲಿರುವಂತ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳು ವಾರಂಟಿ ಇಲ್ದಷ್ಟು ಹಾಳಾಗಿದೆ. ಗಂಡನ ದುಡ್ಡು ಕಿತ್ತು ಹೆಂಡತಿ ಕೊಡುವಂತ ಒಂದು ಪರಿಸ್ಥಿತಿಯನ್ನ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಪ್ರಾರಂಭದಲ್ಲಿ ಈ ಗ್ಯಾರಂಟಿಯನ್ನ ಕಾಂಗ್ರೆಸ್ ಪಾರ್ಟಿಯವರು ಕೊಡ್ತಾ ಇದ್ರು. ಯಾಕೆಂದ್ರೆ ಅವ್ರು ಕೊಟ್ಟಂತ ಗ್ಯಾರಂಟಿ ಕಾರ್ಡ್ ಅಲ್ಲಿ Congress party symbol Siddaramaiah, D K Shivakumar ಅವರ ಹೆಸರಿತ್ತು, ಅವ್ರ ಫೋಟೋ ಇತ್ತು. ಜನ ತಿಳ್ಕೊಂಡಿದ್ರು ಇದು ಕಾಂಗ್ರೆಸ್ ಪಾರ್ಟಿಯವ್ರು ಕೊಡೋ ದುಡ್ಡು ಎರಡ್ ಸಾವಿರ ಅಂತ. ಆದ್ರೆ ಕೊನೆಯಲ್ಲಿ ಕೊನೆಯಲ್ಲಿ ಆರು ತಿಂಗಳಾದ್ಮೇಲೆ ಗೊತ್ತಾಯ್ತು ಇದು ಗಂಡನ ನಮ್ ಗಂಡನಿಗೆ ಟ್ಯಾಕ್ಸ್ ಹಾಕಿ ಹೆಂಡತಿ ಕೊಡೋ ಅಂತ ಸ್ಕೀಮು. ಹಾಲಿನ ಬೆಲೆ ಏರಿಕೆ, ಲಿಕ್ಕರ್ ಬೆಲೆ ಏರಿಕೆ, ಎಲೆಕ್ಟ್ರಿಕ್ ಬೆಲೆ ಏರಿಕೆ, ಸ್ಟ್ಯಾಂಪ್ ಡ್ಯೂಟಿ ಏರಿಕೆ, ಈ ಏರಿಕೆಗಳಿಂದ ಜನಕ್ಕೆ ಅರ್ಥ ಆಯ್ತು ಕಾಂಗ್ರೆಸ್ಸಿನ ಗ್ಯಾರಂಟಿ ಬೋಗಸ್ ಅಂತ. ಜನ ಕಾಂಗ್ರೆಸ್ಸಿನ ಬೋಗಸ್ ಗ್ಯಾರಂಟಿಗೆ ಬುದ್ಧಿಯನ್ನ ಕಲಿಸಿದ್ದಾರೆ.